ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ.
ಡೋಂಗರ್ಗಾಂವ್ ಗ್ರಾಮದ ರೈತರಲ್ಲಿ ಜಮೀನು ಇರುವುದೇ ಅಲ್ಪ ಸ್ವಲ್ಪ. ಆ ಜಮೀನಿನ ಮೇಲೆ ಅವರ ಉಪಜೀವನ ನಡೀತಿದೆ ನಡೀತಿದ್ದು ಬೇರೆ ದಾರಿ ಇರುವುದಿಲ್ಲ. ಆದ ಕಾರಣ ಯಾವುದೇ ಕಾರಣಕ್ಕೂ ಎಷ್ಟೇ ಹಣ ಕೊಟ್ಟರೂ ಅಲ್ಲಿನ ರೈತರು ತಮ್ಮ ಅನ್ನದ ತಟ್ಟೆ ಎಂದೆಂದಿಗೂ ಕೊಡಲು ಸಾಧ್ಯವಿಲ್ಲ. ಆದ ಕಾರಣ ತಾವುಗಳು ಡೋಂಗರ್ಗಾಂವ್ ಗ್ರಾಮದ ರೈತರ ಜಮೀನುಗಳಲ್ಲಿ ಪವರ್ ಗ್ರಿಡ್ ಸ್ಥಾಪ್ ಸ್ಥಾವರ ಸ್ಥಾಪನೆ ಮಾಡುವ ಬದಲು ಬೇರೆ ಕಡೆ ಎಲ್ಲಾದರೂ ಸರ್ಕಾರಿ ಜಮೀನು ಅಥವಾ ಅರಣ್ಯ ಇಲಾಖೆ ಜಮೀನುಗಳಲ್ಲಿ ಪವರ್ ಗ್ರಿಡ್ ಸ್ಥಾಪ್ ಸ್ಥಾವರ ಸ್ಥಾಪನೆ ಮಾಡಿ ಕೆಳಕಂಡ ಡೋಂಗರ್ಗಾಂವ್ ಗ್ರಾಮದ ರೈತರ ಅನ್ನದ ತಟ್ಟೆ ರಕ್ಷಣೆ ಮಾಡಿ ಹಿತ ಕಾಪಾಡಬೇಕು. ಲ್ಯಾಂಡ್ ಅಕ್ವಿಸಿಷನ್ ಆಕ್ಟ್ ಎರಡ್ ಸಾವಿರದ ಹದಿಮೂರರ ಪ್ರಕಾರ ಬಹುಸಂಖ್ಯಾತ ರೈತರ ವಿರೋಧವಿದ್ದರೆ ಆ ಪ್ರದೇಶದಲ್ಲಿ ತಾವುಗಳು ಬರುವ ಅವಶ್ಯಕತೆ ಇರುವುದಿಲ್ಲ. ಬಂದರೆ ಕಾನೂನಿನ ವಿರುದ್ಧವಾಗುತ್ತದೆ. ಆದರೂ ಕೂಡ ಕಾನೂನಿನ ವಿರುದ್ಧವಾಗಿ ರೈತರ ಒಪ್ಪಿಗೆ ಇಲ್ಲದೆ ಜಮೀನು ತೆಗೆದುಕೊಳ್ಳುವ ವಿಚಾರ ಮಾಡಿದರೆ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟಗಳು ಮಾಡಲಾಗುವುದು. ಯಾವುದೇ ಅಹಿತಕರ ಘಟನೆಗಳಿಗೆ ಸರ್ಕಾರವೇ ಜವಾಬ್ದಾರರು ಎಂದು ತಮ್ಮಲ್ಲಿ ಕೋರುತ್ತೇವೆ.
ಅವ್ರು ಹೇಳಿದ್ರು, ಅವತ್ತ ಹೆಚ್ಚು ಕಡಿಮೆ ಒಂದೂವರೆ ತಾಸು ನಾವು ಡಿಸ್ಕಷನ್ ಮಾಡಿದ್ವಿ. ಅವ್ರು ಹೇಳಿದ ಕಾರಣಕ್ಕಾಗಿ ನಾವು ಅವತ್ತು ಮುಂದುವರಿಲಿಲ್ಲ. ಹೀಗಾಗಿ ಆ ಫಲವತ್ತಾದ ಜಮೀನು ಬಿಟ್ಟು ಬೇರೆ ಆಲ್ಟರ್ನೇಟಿವ್ ಜಾಗವನ್ನು ಹುಡುಕಾಡ್ಕೊಂಡು ಬರ್ರಿ ಅಂತೇಳಿ ಪವರ್ ಗ್ರಿಡ್ದವ್ರು ನಾವು ಹೇಳಿದೀವಿ. ಸೊ ನೆಗೋಷಿಯೇಷನ್ ಇವ್ರ ಜೊತೆ ಮಾಡಕ್ಕೆ ಬರೋದಲ್ಲಿ ಬೇರೆ ಆಲ್ಟರ್ನೇಟಿವ್ ಜಾಗ ನೋಡ್ರಿ ಅಂತ ಹೇಳಿದೀವಿ. ಸೊ ನೋಡೋಣ. ಸೊ ನಾವು ಉದ್ದೇಶಪೂರ್ವಕವಾಗಿ ಯಾರಿಗೂ ತೊಂದರೆ ಕೊಡೋ ಉದ್ದೇಶ ನಮ್ಮಲ್ಲಿನೂ ಇಲ್ಲ. ಫಲವತ್ತಾದ ಜಮೀನು ತಗೊಳ್ಳಾರ್ದನ ಪಾಳು ಬಿದ್ದಿದ್ದು ಅಥವಾ ಚೆನ್ನಾಗಿಲ್ಲಾರ್ದ ಜಮೀನು ತಗೊಳ್ಳೋಕ್ಕೆ ಐಡೆಂಟಿಫೈ ಮಾಡಿ ಅಂತೇಳಿ ನಾವು ಅವ್ರಿಗೆ ಹೇಳಿದೀವಿ. ಸೊ ಎಲ್ಲರಿಗೂ ನಮಸ್ಕಾರಗಳು. ಈ ಡೊಂಗರ್ಗಾಂವ್ ಗ್ರಾಮದಲ್ಲಿ ಒಂದೂರ ಅರವತ್ನಾಲ್ಕು ಎಕರೆಗೆ ಪವರ್ ಗ್ರಿಡ್ದವರು ಜಮೀನನ್ನ ಕೋರಿದ್ದಾರೆ. ಲ್ಯಾಂಡ್ ಕೃಷ್ಣನಗರ ಮಾಡ್ಕೊಡ್ರಿ, ನೇರ ಖರೀದಿ ಆದ್ರೆ ಮಾಡಿಕೊಡ್ರಿ ಅಂತೇಳಿ. ಸೊ ನಮ್ಮಲ್ಲಿ ನಿಮ್ಗೆ ಈಗಾಗಲೇ ಗೊತ್ತಿದ್ದಂತೆ ಕಳೆದ ಎರಡು ವರ್ಷಗಳಲ್ಲಿ ಹೆಚ್ಚು ಕಡಿಮೆ ಎಪ್ಪತ್ತು ಹಳ್ಳಿಗಳಲ್ಲಿ ಒಂದು ಸಾವಿರ ಎಕರೆ ಅಂದರೆ ಹಳೆ ಪ್ರಾಜೆಕ್ಟ್ ಕೆರೆ ಆಗಿದ್ದು, bridge cum barrage, road, compensation ಆಗಲಾರ್ದ ಎಲ್ಲ ರೈತರೊಂದಿಗೆ ನಾವು ಮಾತುಕತೆ ನಡೆಸಿ ಕಂಪನ್ಸೇಷನ್ ದೊರಕಿಸಿ ಕೊಟ್ಟಿದ್ದೀವಿ. ಸೊ ಅದೇ ರೀತಿ ನೇರ ಖರೀದಿ ಸಂಬಂಧ ನಾವು ಮಾತುಕತೆ ಮಾಡಿದ್ದೀವಿ. ಆ ಊರವರು ಇಲ್ಲ ಸರ್, ಇದು ಫಲವತ್ತಾದ ಜಮೀನಿದೆ, ಬೇರೆ ಲೊಕೇಶನ್ನು ನೀವು ಸಾಧ್ಯ ಆದ್ರೆ ನೋಡ್ರಿ ಅಂತ ಹೇಳಿದ್ರು. ಈ ಪವರ್ ಗ್ರಿಡ್ದವರು ನಾವು ಹೇಳಿದ್ವಿ, ಲೊಕೇಶನ್ ಬಿಟ್ಟು ನಿಮ್ಗೆ ಫಿಸಿಬಲ್, ಟೆಕ್ನಿಕಲ್ ಫಿಸಿಬಲ್ ಆಗೋದು ಇನ್ನೊಂದು ಲ್ಯಾಂಡ್ ಇದ್ರೂ ಹುಡುಕಾಡ್ರಿ ಅಂತ ಹೇಳಿದೀವಿ. ಸೊ ನೀವು ಏನೇನು ವಿಷಯಗಳನ್ನ ಹೇಳಿದ್ರಿ ಅದನ್ನ ಪವರ್ ಗ್ರಿಡ್ದವರ ಗಮನಕ್ಕೆ ತರ್ತೀವಿ. ಸೊ ಇನ್ನು ಅಂತಿಮವಾಗಿ ನಿಮ್ದು ಅವ್ರದ್ದು ಬಗೆಹರ್ಲಿಲ್ಲಪ್ಪ ನೇರ ಕೇಳಿದೆ ಅಂದ್ರೆ ಲ್ಯಾಂಡ್ ಎಕ್ವಿಷನ್ ಅವರು ಬೇಕಂತಂದ್ರೆ ಆಗ ಮುಂದಿನ ಕ್ರಮವನ್ನು ನಾವು ನೋಡೋಣ. ಈಗ ನೀವು ಏನೇನೋ ಮನವಿ ಕೊಟ್ಟರೆ ಅದನ್ನ ನಾವು ಪವರ್ ಗ್ರಿಡ್ದವ್ರ ಜೊತೆ ಗಮನಕ್ಕೆ ತರ್ತೀನಿ, ಅವ್ರ ಜೊತೆ ನಾನು ಡಿಸ್ಕಸ್ ಮಾಡ್ತೀನಿ.
ಬೀದರ್ ಜಿಲ್ಲಾ ರೈತ ಸಂಘ ಅಧ್ಯಕ್ಷ. ಇವತ್ತಿನ ಹೋರಾಟದ ಮುಖ್ಯ ಉದ್ದೇಶ ಏನೆಂದರೆ, ಔರಾದ ತಾಲೂಕಿನಲ್ಲಿ ಡೋಂಗರ್ಗಾಂವ್ ಅಂತ ಒಂದು ಹಳ್ಳಿ ಊರಿದೆ. ಆ ಡೋಂಗರ್ಗಾಂವದಲ್ಲಿ ಪವರ್ ಗ್ರೇಡ್ ಅಂತ ಒಂದು ವಿದ್ಯುತ್ ಘಟಕ ಕೂಡಿಸ್ತಾ ಇದ್ದಾರೆ. ಆ ಪವರ್ ಗ್ರೇಡ್ ವಿದ್ಯುತ್ ಘಟಕ ಏನದಂದ್ರೆ, ನಮ್ಮ ಎಲ್ಲ ಸಣ್ಣ ಸಣ್ಣ ರೈತರ ಹೊಲವನ್ನು ಒಂದು ನೂರಾರು ಎಕರೆ ಅಲ್ಲಿ ಖರೀದಿ ಮಾಡಿ ಕೂಡಿಸ್ಬೇಕಂತ ಕೇಂದ್ರ ಸರ್ಕಾರ ಇದಕ್ಕೆ ಏನದಂದ್ರೆ ಒತ್ತಾಯ ಮಾಡ್ತಾ ಇದೆ. ಅದರಿಂದ ಡಿ ಸಿ ಅವರು ಎಲ್ಲ ರೈತರಿಗೆ ನೋಟಿಸ್ ಕೊಟ್ಟಾರ, ನಿಮ್ಮ ಜಮೀನು ನಾವು ತೆಗೆದುಕೊಂಡು ಇಲ್ಲಿ ಏನದಂದ್ರೆ ನಾವು ಪವರ್ ಗ್ರೇಡ್ ಕೂಡಿಸ್ತಾ ಇದ್ದೆವು, ನೀವು ನಮಗೆ ಹೆಲ್ಪ್ ಮಾಡಬೇಕಂತ ಹೇಳಿದ್ದಾರೆ. ಅದು ಒಳ್ಳೆ ರೀತಿ ಅದ, ಪವರ್ ಗ್ರೇಡ್ ಕೂಡ್ಸೋರು ಭಾಳ ಒಳ್ಳೆ, ನಮ್ಮ ರೈತರಿಗೆಲ್ಲ ಸವಲತ್ತು ಆಯ್ತದ. ಆದರೆ ಅಲ್ಲಿ ಏನದಂದ್ರೆ ಸಣ್ಣ ರೈತರು, ಅತಿ ಸಣ್ಣ ರೈತರು ಆ ವ್ಯವಸಾಯ ಮೇಲಿದ್ದಾರೆ. ಅವರು ಎರಡು ಎಕರೆ, ಎರಡೂವರೆ ಎಕರೆ, ಮೂರು ಎಕರೆ ಇದ್ದಂಥ ರೈತರು ಅವರು ಒಂದು ತಂದ ಮನೆಯಲ್ಲಿ ಆಕಳು ಎಮ್ಮೆ ಕಟ್ಟಿಕೊಂಡು ಅವರು ಅದೇ ಹೊಲದಲ್ಲಿ ಹೋಗಿ ದಿವಸ ದುಡಿತಾ ಇದ್ದಾರೆ. ದುಡ್ದು ಅವ್ರು ಏನದಂದ್ರೆ ಅವ್ರ ಜೀವನ ನಡೆಸ್ತಾ ಇದ್ದಾರೆ. ಈಗ ಸರ್ಕಾರ ಅವ್ರ ಬಳಿ ಇದ್ದಂಥ ಜಮೀನು ಒಂದೆಳಕ ತೆಗೆದುಕೊಂಡ್ರಂದ್ರೆ ಆ ರೈತರು ಎಲ್ಲಿಗೆ ಹೋಗ್ಬೇಕು? ಯಾರು ಬಾಕಿಲ್ ಮುಂದೆ ಹೋಗಿ ನಿಂದಿರ್ಬೇಕು? ಅದರದಿಂದ ಎಲ್ಲ ರೈತರು ಏನದಂದ್ರೆ ಭಾಳ ಏನದ ಚಿಂತೆಯಲ್ಲಿ ಮೂಡಿದಾರೆ. ಅದಕ್ಕೆ ಅವರು ಒಂದು ಮೀಟಿಂಗ್ ತೊಗೊಂಡು ನಾವು ಈ ಜಮೀನು ಕೊಡಬಾರ್ದು ಸರ್ಕಾರಕ್ಕೆ, ಯಾಕೆಂದರೆ ನಮ್ಮ ಔರಾದ ತಾಲೂಕದಲ್ಲಿ ಸಾವಿರಾರು ಎಕರೆ ಜಮೀನು ಏನದ ಸರ್ಕಾರದದ, ಅಲ್ಲಿ ಕೂಡಿಸಲಿ. ನಮ್ಮ ಸಣ್ಣ ಸಣ್ಣ ರೈತರದ್ದು ಹೊಲ ಕಸ್ಕೊಂಡು ನಾವು ಬ ಬಾಳ್ಬೇಕೆಲ್ಲಿ, ನಾವು ಜೀವನ ಹೆಂಗೆ ಸಾಧಿಸ್ಬೇಕು? ಅದಕ್ಕೆ ನಾವು ಇವತ್ತು ಕೊಡಂಗಿಲ್ಲ ಅಂತಂದು ಅವ್ರ ರೈತರು ಎಲ್ಲ ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ರೈತರು ಕೊಡಂಗಿಲ್ಲ ಅಂತಂದು ಅದ್ರ ಸಲುವಾಗಿ ಇದು ಇವತ್ತಿನ ಸ್ಟ್ರೈಕ್ ಇಟ್ಟಿದ್ದೆವು. ಅದನ್ನಲ್ಲದೆ ಸರ್ಕಾರ ಒಂದು ಎರಡು ಸಾವಿರ ಹದಿಮೂರರಲ್ಲಿ ಒಂದು ಆ್ಯಕ್ಟ್ ಪಾಸ್ ಮಾಡ್ಯದ. ಏನು ಆ್ಯಕ್ಟ್ ಅಂದ್ರೆ ಎಪ್ಪತ್ತೈದು ಪರ್ಸೆಂಟ್ ರೈತರು ಸರ್ಕಾರಕ್ಕೆ ಹೊಲ ಕೊಡಂಗಿಲ್ಲ ಅಂದ್ರೆ ಅದು ಸರ್ಕಾರ ಹೊಲ ಖರೀದಿ ಮಾಡಬಾರ್ದು. ಇದು ಕಾನೂನದ. ಆ ಕಾನೂನು ಪ್ರಕಾರ ತಾವು ಏನದಂದ್ರೆ ಇದಕ್ಕೆ ಏನದಂದ್ರೆ ಹೊಲ ಖರೀದಿ ಮಾಡಲ್ದಂಗೆ ತಾವು ಅದು ಕೈ ಬಿಡ್ಬೇಕಂತ ಈ ಇವತ್ತು ನಿಮ್ಮದು ಇದ್ರ ಮುಖಾಂತರ ನಾ ಹೇಳ್ತಾ ಇದ್ದೇನೆ.